ನಾನು ಬರಬೇಕಾದ್ರೆ ಆ ಗಾಡಿ ಹಿಂದ್ಗಡೆ ಒಂದು ವರ್ಡ್ಸ್ ಬರೆದಿದ್ರು, ಒಂದು ಅಕ್ಷರಗಳು ಬರೆದಿದ್ರು. ನಾನು ಗಾಡಿ ಓವರ್ಟೇಕ್ ಮಾಡ್ಬೇಕಾದ್ರೆ ತಡಿ, ಯಾವುದೋ ಯಾತ್ರೆ ಹೋಗ್ತಾ ಇದೆ, ಓವರ್ಟೇಕ್ ಮಾಡಬೇಡ ಅಂತಂದು ಗಾಡಿ ನಿಧಾನ ಮಾಡಿದ್ವಿ. ಆ ಶವದ ಗಾಡಿ ಮುಂದೆ ಹೋಯಿತು. ಗಾಡಿ ಒಳಗಡೆ ಬಾಡಿ ಇದೆ. ಆ ಬಾಡಿ ಹಿಂದೆ ಕೆಲವೊಂದು ಲೆಟರ್ಸನ್ನು ಬರೆದಿದ್ರು. ಏನು ಬರೆದಿದ್ರು ಅಂದರೆ, ನೀವೆಲ್ಲರೂ ಇಲ್ಲಿಯವರೆಗೆ ಬಂದಿದ್ದಕ್ಕೋಸ್ಕರ ಧನ್ಯವಾದಗಳು. ನೀವೆಲ್ಲರೂ ಕೂಡ ಇಲ್ಲಿಯವರೆಗೆ ಬಂದಿದ್ದಕ್ಕೋಸ್ಕರ ಧನ್ಯವಾದಗಳು. ಇನ್ನು ಮುಂದೆ ನನ್ನ ಜೊತೆ ಬರುವುದು ಪಾಪ ಪುಣ್ಯ ಎರಡೇ ಅಂತ. ಆ ಗಾಡಿ ಒಳಗಡೆ ಇರ್ತಕ್ಕಂಥ ಬಾಡಿಯ ಮಾತು ಆ ಆ ಗಾಡಿ ಮೇಲೆ ಬರೆದಿರ್ತಕ್ಕಂಥದ್ದು. ನೀವು ಇಲ್ಲಿಯವರೆಗೂ ಬಂದಿದ್ದಕ್ಕೋಸ್ಕರ ಧನ್ಯವಾದಗಳು, ಇನ್ನು ಮುಂದೆ ನನ್ನ ಜೊತೆಗೆ ಬರುವುದು ಪಾಪ ಪುಣ್ಯ ಅಷ್ಟೇ ಅನ್ನುವಂಥದ್ದು. ಜಾನಪದ ಕವಿಗಳು ಹೇಳ್ತಾರೆ, ಸತ್ತಾಗೆ ಬರುವರು ತಮ್ಮ ಎಲ್ಲಿ ತನಕ, ಗುಂಡಿ ತನಕ, ಗುಂಡಿಗೆ ಮುಚ್ಚೋ ತನಕ ಅಂತ. ಇದನ್ನು ಮುಂದುವರೆದ ಕನಕದಾಸರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ಎಂಟು ಗೇಣಿನ ದೇಹ ರೋಮಗಳೆಂಟು ಕೋಟಿ, ಎಂಟು ಗೇಣಿನ ದೇಹ ರೋಮಗಳೆಂಟು ಕೋಟಿಯು ಕೀಲ್ಗಳರವತ್ತೆಂಟು ಮಾಂಸಗಳಿಂದ ಮಾಡಿದ ಮನೆಯ ಮನವೊಲಿದು ನೆಂಟ ನೀನಿರ್ದಗಲಿದೊಡೆ ಒಣ ಎಂಟೆಯಲ್ಲಿ ಮುಚ್ಚುವರು ಈ ದೇಹದಲುಂಟೆ ಫಲಪುರುಷಾರ್ಥ ರಕ್ಷಿಸು ನಮ್ಮನು ಅನವರತ ಅನ್ನುವಂಥದ್ದು. ರಕ್ಷಿಸು ನಮ್ಮನ್ನು. ಈ ದೇಹದಲ್ಲಿರ್ತಕ್ಕಂಥ ಒಂದು ಚೈತನ್ಯ ಏನಾದರೂ ಈ ದೇಹವನ್ನು ಬೇರ್ಪಡ್ತು ಅಂತಂದರೆ ಒಣ ಎಂಟೆಯಲ್ಲಿ ಮುಚ್ಚುವರು, ಒಣ ಎಂಟೆಯಲ್ಲಿ ಮುಚ್ಚುವರು. ಈ ದೇಹಕ್ಕೆ ಫಲಪುರುಷಾರ್ಥಗಳಿಲ್ಲ, ಅದಕ್ಕೆ ರಕ್ಷಿಸು ನಮ್ಮನ್ನು ಅನವರತ. ಹಾಗಾಗಿ ಈ ದೇಹದಲ್ಲಿ ಆ ಚೈತನ್ಯ ಇರಬೇಕಾದ್ರೆ ಕಲ್ಯಾಣ ಕೆಲಸಗಳನ್ನು ಮಾಡಬೇಕು, ಜನಸಾಮಾನ್ಯರಿಗೆ ಒಳ್ಳೆ ಆಗುವಂಥ ಕೆಲಸಗಳನ್ನು ಮಾಡಬೇಕು. ನಮ್ಮ ಕಡೆ ಒಳ್ಳೇದು ಆಗಲಿಲ್ಲ ಅಂದರೂ ಕೂಡ ಕೆಟ್ಟದ್ದನ್ನು ಮಾಡುವಂತಹ ಪ್ರಯತ್ನವನ್ನು ಯಾರತ್ತೂ ಯಾವತ್ತೂ ಮಾಡೋಕ್ಕೆ ಹೋಗಬಾರ್ದು ಅನ್ನುವಂಥದ್ದು. ಹಾಗಾಗಿ ಈ ಮನುಷ್ಯನ ಜನ್ಮ ಸಾಕ್ಷಾತ್ಕಾರ ಆಗಬೇಕಂತಂದರೆ ಒಂದು ಸತ್ಸಂಗ, ಆ ಸತ್ಸಂಗದಿಂದ ಮೋಕ್ಷದ ಕಡೆ ಹೋಗಬೇಕು. ಅದಕ್ಕೆ ಶಂಕರರು ಒಂದು ಮಾತು ಹೇಳ್ತಾರೆ, ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ. ಈ ಜೀವನ್ ಮುಕ್ತಿ ಆಗ್ಬೇಕಂತಂದ್ರೆ ಒಂದು ಒಳ್ಳೆ ಸತ್ಸಂಗ ಆಗಬೇಕು. ಒಳ್ಳೆ ಸತ್ಸಂಗದಲ್ಲಿ ನಾವೇನು ತಿಳ್ಕೋಬೇಕು, ನಮ್ಮನ್ನು ನಾವು ನೋಡ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು.